ನಮಸ್ಕಾರಗಳು. ನಾನು ಶ್ರೀಮತಿ ರೇಖಾ ಎಂ ನಾಲ್ವಾಡ್, ಗದಗ, ಸಹ ಶಿಕ್ಷಕಿ. ಶ್ರೀಮಾತಾ ಶಾರದಾ ಸಾಹಿತ್ಯ ವೇದಿಕೆ ದೇಹಾಂಗದಾನ ಸಾಹಿತ್ಯ ಪರಿಷತ್ತು ಇವರು ಆಯೋಜಿಸಿದಂಥ ನವರಾತ್ರಿಯ ಒಂದು ಸ್ಪರ್ಧೆಗಾಗಿ ನನ್ನದೊಂದು ಭಕ್ತಿಗೀತೆ. ಮೊದಲಿಗೆ ಶ್ರೀ ಗುರು ಸಿದ್ಧಲಿಂಗೇಶ್ವರ ಚರಣ ಕಮಲಿಗೆ ನಮಸ್ಕರಿಸುತ್ತಾ ಐದನೇ ದಿನದ ಸ್ಕಂದ ಮಾತಾಗೆ ಒಂದು ನನ್ನ ನಮಸ್ಕಾರಗಳು. ಸ್ಕಂದ ಮಾತಾ ಮಂತ್ರ. ಓಂ ಸ್ಕಂದ ಮಾತಾಯೇ ನಮಃ. ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರೀತಕರದ್ವಯಾ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸ್ಕಂದಮಾತಾಯೇ ನಮಃ. ಸ್ಕಂದಮಾತಾಯೇ ನಮಃ. ಬಾರಮ್ಮ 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 ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಆ ಬಾರಮ್ಮ ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಆ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ, ಲಕ್ಷ್ಮೀ ಮಹಾಲಕ್ಷ್ಮೀ. ಆ ಆ ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಜಯ ಲಕ್ಷ್ಮೀ ಲಕ್ಷ್ಮೀ ಶುಭಲಕ್ಷ್ಮೀ ಲಕ್ಷ್ಮೀ ನೀಧನವಾಗಿ ಧಾನ್ಯವಾಗಿ ಬಾರಮ್ಮ, ನೀಧನವಾಗಿ ಧಾನ್ಯವಾಗಿ ಬಾರಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯಪಾಲಿಸಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಡವರ ಮನೆಗೆ ನೀ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ಸರ್ವ ಇಷ್ಟ ಸುಪ್ರದಾಯಿನಿ. ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ. ತಾಯಿ ಬಾರಮ್ಮ, ಶಾರದೆ ಜೊತೆಯಲಿ ಹಾಡಿನಲಿಸಮ್ಮ, ಶಾರದೆ ಜೊತೆಯಲಿ ಹಾಡಿನಲಿ ಅಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ ಆ ಆ ಆ ಆ ಲಕ್ಷ್ಮೀ ಮಹಾಲಕ್ಷ್ಮೀ ಗೃಹಲಕ್ಷ್ಮೀ ನೀ ನಗುವಾಗಿ ನಗವಾಗಿ ಬಾರಮ್ಮ, ನೀ ನಗುವಾಗಿ ನಗವಾಗಿ ಬಾರಮ್ಮ, ಬಾರಮ್ಮ ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮೀ.
ನಿನ್ನ ಗಂಡ ಲೋಕನಾಯಕ, ನೀನು ಅವನ ಹೃದಯ ತಾರಕ, ನೀನ ಮಗಳು ಲೋಕಕಾರಕ, ನೀನು ಅವನ ಸೃಷ್ಟಿ ಪ್ರೇರಕ. ನಿನ್ನ ದಯದಲ್ಲಿ ಎಲ್ಲ ಬಂಗಾರ, ಮಣ್ಣಿನ ಮಡಿಲಲ್ಲಿ ಚಿನ್ನರತ್ನದ ಭಂಡಾರ, ಭಂಡಾರ. ಲಕ್ಷ್ಮೀ ಮಹಾಲಕ್ಷ್ಮೀ, ಲಕ್ಷ್ಮೀ ಮಹಾಲಕ್ಷ್ಮೀ, ನೀ ಸಿರಿಯಾಗಿ ಹರಿಯಾಗಿ ಬಾರಮ್ಮ ನಮ್ಮನೆಗೆ, ಬಾರಮ್ಮ, ಬಾರಮ್ಮ ಅಮ್ಮ ನೀ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.